ರಾಜ್ಯ ಸರ್ಕಾರದ ಬಜೆಟ್ ಘೋಷಣೆ ಇನ್ನೇನು ಕೆಲವೇ ದಿನಗಳಲ್ಲಿ ನಡೆಯಲಿದ್ದು, ವಿವಿಧ ನೌಕರರು ತಮ್ಮ ಬೇಡಿಕೆಯ ಮನವಿ ಸಲ್ಲಿಸಿ ನಿರೀಕ್ಷಣೆಯಲ್ಲಿದ್ದಾರೆ ಮತ್ತು ಇವರಿಗೆ ವಿವಿಧ ಸಂಘಟನೆಗಳು ಕೈಜೋಡಿಸಿವೆ. ಸಾರಿಗೆ ನೌಕರರು ಕೂಡ ಬಹುದಿನಗಳಿಂದ ಕೇಳುತ್ತಿರುವ ಸರಿಸಮಾನ ವೇತನ ಬಜೆಟ್ಗೂ ಮುನ್ನ ಮನವಿ ಸಲ್ಲಿಸಿದ್ದು, ಬಜೆಟ್ನಲ್ಲಿ ಏಳನೇ ವೇತನ ಘೋಷಣೆಯಾಗಬಹುದೆಂದು ನಿರೀಕ್ಷಣೆ ಇಟ್ಟುಕೊಂಡಿದ್ದಾರೆ. ಸಾರಿಗೆ ನೌಕರರ ಮನವಿಗೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಕೂಡ ಸ್ಪಂದಿಸಿದ್ದು, ಸಿಎಂ ಜೊತೆ ಚರ್ಚೆ ನಡೆಸಿದ್ದಾರೆ. ಸಾರಿಗೆ ನಿಗಮ ಅಭಿವೃದ್ಧಿ ಮತ್ತು ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಸಂಬಂಧ ಹೆಚ್ಚಿನ ಅನುದಾನ ಬಿಡುಗಡೆ ಮಾಡಬೇಕೆಂದು ವಿನಂತಿಸಿಕೊಂಡಿದ್ದಾರೆ. ಇನ್ನು ಸಾರಿಗೆ ನೌಕರರ ಏಳನೇ ವೇತನ ಜಾರಿ ಸಂಬಂಧ ವಿವಿಧ ಸಂಘಟನೆಗಳು ಕೂಡ ಸಾರಿಗೆ ನೌಕರರ ಪರ ಸಾರಿಗೆ ಸಚಿವರಿಗೆ ಮನವಿ ಸಲ್ಲಿಸಿ ಸರಿಸಮಾನ ವೇತನ, ಹಿಂಬಾಕಿ ಹೀಗೆ ಹಲವು ಬೇಡಿಕೆಯ ಮನವಿಯನ್ನು ಸಲ್ಲಿಸಿದ್ದಾರೆ. ಹೌದು, ಸಾರಿಗೆ ಅಧಿಕಾರಿಗಳು ಮತ್ತು ನೌಕರರಿಗೆ ಅವರು ಕೇಳುತ್ತಿರುವ ಸರಿಸಮಾನ ವೇತನ ಅಂದರೆ ಏಳನೇ ವೇತನ ಆಯೋಗದಂತೆ ವೇತನ ಕೊಡಬೇಕು ಎಂದು ಕರ್ನಾಟಕ ರಸ್ತೆ ಸಾರಿಗೆ ಭಾರತೀಯ ಮಜ್ದೂರು ಸಂಘಕ್ಕೆ ಸಂಯೋಜಿತ ಒಕ್ಕೂಟ ಸರ್ಕಾರವನ್ನು ಆಗ್ರಹಿಸಿದೆ. ಈ ಸಂಬಂಧ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರಿಗೆ ಒಕ್ಕೂಟ ಪ್ರಧಾನ ಕಾರ್ಯದರ್ಶಿ ಜೆಎಸ್ ಮಹಾದೇವಯ್ಯ ಮನವಿ ಸಲ್ಲಿಸಿದ್ದಾರೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯು ಪ್ರಾರಂಭವಾಗಿದ್ದ ದಿನದಿಂದ ಎಲ್ಲ ವೇತನ ಪರಿಷ್ಕರಣೆಯು 4 ವರ್ಷಕ್ಕೆ ಅನುಗುಣವಾಗಿ ವೇತನ ಪರಿಷ್ಕರಣೆ ಸಂಸ್ಥೆ ಮತ್ತು ಸರ್ಕಾರ ಜಾರಿಗೆ ತಂದು ನೌಕರರಿಗೆ ಆಯಾ ಕಾಲಘಟ್ಟಕ್ಕೆ ಅನುಗುಣವಾಗಿ ವೇತನ ಜಾರಿ ಮಾಡಿಕೊಂಡು ಬಂದಿದೆ. ಆದರೆ ಹೆಚ್ಚಿನ ಕಾರ್ಯ ಒತ್ತಡದಿಂದ ಕರ್ತವ್ಯ ನಿರ್ವಹಿಸಿ ಸಾರ್ವಜನಿಕರಿಗೆ ಸಾರಿಗೆ ಉತ್ತಮ ಸೌಲಭ್ಯ ನೀಡುತ್ತಿರುವುದರಿಂದ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬಂದಿದೆ. ತಾವುಗಳು 2023ರ ಚುನಾವಣೆಯಲ್ಲಿ ನಮ್ಮ ಕಾರ್ಮಿಕರು ಸಹ ಮತ ನೀಡಿದ್ದರಿಂದ 136 ವಿಧಾನಸಭಾ ಸದಸ್ಯರು ಆಯ್ಕೆಯಾಗುವುದರಲ್ಲಿ ನಮ್ಮ ಸಾರಿಗೆ ನೌಕರರ ಸಹಕಾರವಿದೆ. ನಂತರ ತಾವು ಎರಡನೇ ಬಾರಿಗೆ ಸಾರಿಗೆ ಇಲಾಖೆಗೆ ಸಚಿವರಾಗಿದ್ದಕ್ಕೆ ಸಂಸ್ಥೆಯ ಎಲ್ಲ 1,10,000 ನೌಕರರು ಬಹಳ ಸಂತೋಷಪಟ್ಟಿದ್ದಾರೆ. ನಿಮ್ಮ ಮೇಲೆ ನೌಕರರು ಇನ್ನು ಮುಂದೆ ನಮ್ಮ ವೇತನ ಸೌಲಭ್ಯಗಳು ಉತ್ತಮವಾಗಿರುತ್ತವೆ ಎಂದು ನಿರೀಕ್ಷಣೆ ಪಟ್ಟಿದ್ದರು. ಆದರೆ 2020ರ ವೇತನ ಪರಿಷ್ಕರಣೆ 38 ತಿಂಗಳ ಬಾಕಿ ಹಣವನ್ನು ಸಹ ನೌಕರರಿಗೆ ತಾವು ಕೊಡಿಸುವಲ್ಲಿ ವಿಫಲರಾಗಿದ್ದೀರಿ. ನಂತರ 1/1/2024ರ ವೇತನ ಪರಿಷ್ಕರಣೆ 10 ತಿಂಗಳಾದರೂ ಜಾರಿ ಬಂದಿರುವುದಿಲ್ಲ ಮತ್ತು ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರುಗಳು ಆಸಕ್ತಿ ತೋರಿರುವುದಿಲ್ಲವೆಂದು ಕಂಡುಬಂದಿದೆ. KSRTC officer welfare association ಅವರು 4/10/2024ರಂದು ತಮಗೆ ಪತ್ರವನ್ನು ನೀಡಿದ್ದು, ಆ ಪತ್ರದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಒಟ್ಟು 799 ಜನ ಅಧಿಕಾರಿಗಳು ಇದ್ದೇವೆ. ನಾವುಗಳು ಬಹಳ ಕಷ್ಟಪಟ್ಟು ಕರ್ತವ್ಯ ಮಾಡುತ್ತಿದ್ದೇವೆ. ಆದ್ದರಿಂದ ನಮಗೂ ಸಹ ಸರ್ಕಾರದ ಏಳನೇ ವೇತನ ಆಯೋಗದಂತೆ ವೇತನ ನಿಗದಿಕೊಡಿಸಬೇಕೆಂದು ಕೇಳಿಕೊಂಡಿದ್ದಾರೆ. ಇನ್ನು ಸಾರಿಗೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ 1,10,000 ನೌಕರರಿಗೂ ಸಹ ಸರ್ಕಾರಿ ನೌಕರರ ಹಾಗೆ ಏಳನೇ ವೇತನ ಆಯೋಗದಂತೆ ವೇತನ ನಿಗದಿಪಡಿಸಬೇಕು ಅಥವಾ ಅದಕ್ಕೆ ಅನುಗುಣವಾಗಿ ಶೇಕಡವಾರು ವೇತನ ನೀಡಬೇಕು ಎಂದು ಒಕ್ಕೂಟ ಈ ಸಮಯದಲ್ಲಿ ಆಗ್ರಹಿಸಿತು. ಇನ್ನು ಈ ಒಕ್ಕೂಟವು ಮುಖ್ಯವಾದ ಬೇಡಿಕೆಯನ್ನು ಸಾರಿಗೆ ನೌಕರರ ಪರ ಸಚಿವರಿಗೆ ಮನವಿಯನ್ನು ಸಲ್ಲಿಕೆ ಮಾಡಿದೆ. 1-1-2020ರಿಂದ ಜಾರಿಗೆ ಬಂದ ಪರಿಷ್ಕರಣೆ 1-3-2023ರಂದು ಜಾರಿ ಮಾಡಿದ್ದು, 38 ತಿಂಗಳ ಬಾಕಿ ಹಣ ನೀಡಲು ಅನೇಕ ಪತ್ರ ವ್ಯವಹಾರಗಳು ತಮಗೂ ಮತ್ತು ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಿಗೂ ಮಾಡಿದ್ದರೂ ಸಹ ಬಾಕಿ ಹಣ ನೀಡಿರುವುದಿಲ್ಲ. ಈ ಬಾಕಿ ಹಣವನ್ನು ತಾವು ಯಾವ ದಿನಾಂಕದೊಳಗೆ ನೀಡುತ್ತೀರಾ ಎಂಬುದರ ಬಗ್ಗೆ ಸ್ಪಷ್ಟ ಮಾಹಿತಿ ನೀಡಬೇಕು ಎಂದು ವಿನಂತಿಸಿತು. ಇನ್ನು 1-1-2024ರಿಂದ ಜಾರಿಗೆ ಬರಬೇಕಾದ ವೇತನ ಪರಿಷ್ಕರಣೆಯನ್ನು ಸರ್ಕಾರಿ ನೌಕರರಿಗೆ ಸಮಾನ ವೇತನ ನೀಡಬೇಕೆಂದು, ಅದಕ್ಕೆ ಸಮಾನ ವೇತನ ಶೇಕಡವಾರು ಜಾರಿ ಮಾಡಬೇಕು, ಇಂಕ್ರಿಮೆಂಟ್ ಸ್ಲಾಬ್ಗಳನ್ನು ಅಂದರೆ ಈಗಿರುವ ಇಂಕ್ರಿಮೆಂಟ್ ದುಪ್ಪಟ್ಟು ಮಾಡಬೇಕೆಂದು ಆಗ್ರಹಿಸಿತು. ಮೂರನೆಯದಾಗಿ, ಹಿಂದೆ ಮೂರು ವೇತನ ಪರಿಷ್ಕರಣೆ 2012, 2016, 2020ರ ಸಮಯದಲ್ಲಿ ಭತ್ಯೆಗಳನ್ನು ಹೆಚ್ಚಿಸಿಲ್ಲ. ಇವುಗಳನ್ನು ಮೂರು ಪಟ್ಟು ಹೆಚ್ಚಿಗೆ ಮಾಡಬೇಕು. ಅಧಿಕಾರಿಗಳಿಂದ ನೌಕರರಿಗೆ ಆಗುತ್ತಿರುವ ಕಿರುಕುಳ ಹಾಗೂ ಭ್ರಷ್ಟಾಚಾರ ತಪ್ಪಿಸಬೇಕು. ಸರ್ಕಾರ ಜಾರಿಗೆ ತಂದಿರುವ ಶಕ್ತಿ ಯೋಜನೆಯಿಂದ ಸಾರಿಗೆ ಸಂಸ್ಥೆಯ ಆದಾಯ ಹೆಚ್ಚಿಗೆ ಬರುತ್ತಿದೆ. ಸರ್ಕಾರಕ್ಕೆ ಒಳ್ಳೆಯ ಹೆಸರು ಸಹ ನಮ್ಮ ಸಾರಿಗೆ ನೌಕರರ ಪರಿಶ್ರಮದಿಂದ ಬಂದಿದೆ. ಸಂಸ್ಥೆಗೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದಿಂದ ಸುಮಾರು 140 ಪ್ರಶಸ್ತಿಗಳು ಸಹ ಲಭ್ಯವಾಗಿದ್ದು, ಇದು ಸಹ ನೌಕರರ ಪರಿಶ್ರಮದಿಂದಲೇ ಲಭಿಸಿದೆ. ಈ ಎಲ್ಲ ವಿಷಯಗಳನ್ನು ತಾವು ಸಾರಿಗೆ ನೌಕರರಿಗೆ ರಾಜ್ಯದ ಇತರ ಎಲ್ಲ ಬೇರೆ ನಿಗಮಗಳಂತೆ ಅಂದರೆ KPTCL, BWSSB ಸೇರಿ ಇತರ ನಿಗಮಗಳ ನೌಕರರಂತೆ ಹೆಚ್ಚಿನ ವೇತನ ನೀಡಬೇಕೆಂದು ಭಾರತೀಯ ರಸ್ತೆ ಸಾರಿಗೆಯ ಮದ್ದೂರು ಸಂಘ ಒಕ್ಕೂಟ ಸಂಘಟನೆಯು ಒತ್ತಾಯಪೂರ್ವಕವಾಗಿ ವೇತನ ನಿಗದಿಪಡಿಸಬೇಕೆಂದು ಸಾರಿಗೆ ಸಚಿವರಿಗೆ ಮನವಿಯನ್ನು ಸಲ್ಲಿಕೆ ಮಾಡಿದೆ. ಸಾರಿಗೆ ನೌಕರರಿಗೆ ಏಳನೇ ವೇತನ ಜಾರಿಯಾಗುತ್ತೋ ಇಲ್ಲವೋ ಗೊತ್ತಿಲ್ಲ, ಆದರೆ ಸಾರಿಗೆ ನೌಕರರ ಪರ ವಿವಿಧ ಸಂಘಟನೆ ಜೊತೆಗೆ ನಿಂತಿದ್ದು ಸಾರಿಗೆ ನೌಕರರಿಗೆ ಇನ್ನಷ್ಟು ಬಲ ಬಂದಿದೆ ಮತ್ತು ಮುಂದಿನ ದಿನಗಳಲ್ಲಿ ತಮ್ಮ ಬೇಡಿಕೆ ಈಡೇರಿಸಿಕೊಳ್ಳಲು ಈ ಎಲ್ಲ ಸಂಘಟನೆ ಜೊತೆ ಒಕ್ಕೊರಲಿನಿಂದ ಹೋರಾಟ ಮಾಡಿ ಸರ್ಕಾರವನ್ನು ತಮ್ಮ ಬೇಡಿಕೆಯನ್ನು ಈಡೇರಿಸಿಕೊಳ್ಳಲು ಆಗ್ರಹಿಸಲು ಸಹಕಾರಿಯಾಗುತ್ತದೆ. ಏಳನೇ ವೇತನ ಸಂಬಂಧ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.